Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಮಾತೆಯ ದಿವ್ಯಸಂದೇಶ ದಿನಾಂಕ 23 ಜನವರಿ
2026.
ಎಲ್ಲ ವಿಶ್ವ ಕಲ್ಯಾಣಕಾರಿ, ವಿಶ್ವ ಸೇವಾಧಾರಿ, ವಿಶ್ವವನ್ನು ಪರಿವರ್ತನೆ ಮಾಡುವ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯನ್ನು ಮಾಡುವ ಬೇಹದ್ನ ಮಕ್ಕಳಿಗೆ ಬೇಹದ್ನ ಬ್ರಹ್ಮ ಮಾಜಿಯ ಪ್ರೀತಿಯ ನಮಸ್ಕಾರಗಳು. ನೀವೆಲ್ಲರೂ ಯಾರ ಮನೆಗೆ ಬಂದಿದ್ದೀರಿ? ಇದು ಬೇಹದ್ನ ದಾದಾಜಿಯ ಮನೆ, ಅಂದರೆ ಇದು ನಿಮ್ಮ ಮನೆ. ಅಹಮದಾಬಾದ್ನಲ್ಲಿರುವ ಮತ್ತು ದೆಹಲಿಯಲ್ಲಿರುವ ದಾದಾಜಿಯ ಮನೆ ಇದು ನಿಮ್ಮ ಮನೆಯಂತೆ. ಇದು ನಿಮ್ಮದೇ ಮನೆ, ಪರಮಾತ್ಮನ ಮನೆ. ಹಾಗಾದರೆ ಇದು ಎಲ್ಲರ ಮನೆ ಆಯಿತಲ್ಲವೇ? ಬೇಹದ್ನ ಮಕ್ಕಳು ಬೇಹದ್ನ ತಂದೆ ಅಂದರೆ ಅವರ ಮನೆಗೆ ಬಂದು ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ. ಇನ್ನು ಮುಂದೆ ಮಾಡುವ ಎಲ್ಲ ಕಾರ್ಯಗಳು ಒಳ್ಳೆಯದೇ ಆಗಲಿವೆ. ನಿಮ್ಮ ಜೀವನದ ಲಕ್ಷ್ಯ ಇನ್ನು ಮುಂದೆ ಸರ್ವೋನ್ನತ ಸ್ಥಾನಕ್ಕೆ ಹೋಗುವುದಾಗಿರಬೇಕು. ಈ ಮನೆಯು ವಿಶ್ವವಿದ್ಯಾಲಯವಿದ್ದಂತೆ. ಇಲ್ಲಿನ ಶಿಕ್ಷಕ ಸದ್ಗುರು ಹದ್ನ ತಂದೆಯೇ ಸರ್ವೋನ್ನತ ಗುರುವಾಗಿದ್ದಾರೆ. ಇದು ಮನೆಯೂ ಹೌದು ಮತ್ತು ವಿಶ್ವವಿದ್ಯಾಲಯವೂ ಹೌದು. ಇಲ್ಲಿ ಸರ್ವೋನ್ನತ ಶ್ರೇಷ್ಠ ಪಾಠವನ್ನು ಹೇಳಿಕೊಡಲಾಗುತ್ತದೆ. ಇದು ಪ್ರಪಂಚದಲ್ಲಿ ಬೇರೆಲ್ಲೂ ಹೇಳಿಕೊಡಲಾಗುವುದಿಲ್ಲ. ನಮ್ಮ ಭಾರತ ದೇಶದ ಬಾಪೂಜಿ ಯಾರು? ನಮ್ಮ ಭಾರತ ದೇಶದ ಬಾಪೂಜಿ ಛೋಟುರಾಮ್ ಬಾಪೂಜಿ. ಭಾರತವನ್ನು ಲೈಟ್ ಹೌಸನ್ನಾಗಿ ಮಾಡಬೇಕೆನ್ನುವುದೇ ಅವರ ಇಚ್ಛೆಯಾಗಿದೆ. ಭಾರತ ವಿಶ್ವದ ಆಧ್ಯಾತ್ಮಿಕ ಗುರುವಾಗಬೇಕು, ಆಧ್ಯಾತ್ಮಿಕ ಕೇಂದ್ರವಾಗಬೇಕು. ಈ ಕಾರ್ಯವೇ ಇಲ್ಲಿ ಗುಪ್ತವಾಗಿ ನಡೆಯುತ್ತಿದೆ. ವಾಣಿಯಲ್ಲಿ ಹೇಳಿದ್ದಾರೆ, ಯಾರಾದರೂ ರಾಮ ಸೀತೆಯಂತೆ ಆಗಿಬಿಟ್ಟರೆ ರಾಮರಾಜ್ಯ ಸ್ಥಾಪಿಸಬಹುದು. ಆಗ ಎಲ್ಲರೂ ರಾಮ ಮತ್ತು ಸೀತೆಯ ಸಮಾನರೇ ಆಗಬಹುದು. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಂಡರೆ ಇದನ್ನು ಸಾಧಿಸುವುದು ಕಷ್ಟವಲ್ಲ. ಬ್ರಹ್ಮಕುಮಾರಿಯಲ್ಲಿರುವವರಿಂದ ಇದನ್ನು ಸಾಧಿಸುವುದು ಸಾಧ್ಯವಿಲ್ಲ. ಬೇಹದ್ ಕೆ ಬೇಹದ್ ಕಿ ಪರಂ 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 ಮಹಾಶಾಂತಿ ಹೇ, ಮಹಾಶಾಂತಿ ಹೇ, ಮಹಾಶಾಂತಿ ಹೇ.